ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸೆಪ್ಟೆಂಬರ್ ಮೂರರಂದು ಬಸವ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಬೀದರ್ ನಗರದಲ್ಲಿ ನಡೆಯಲಿದ್ದು, ಬಸವರಾಜ ಕಾಶಪ್ಪ ಧನ್ನೂರವರು ಹೇಳಿರುವ ವಿಷಯ ಕೇಳೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಬೀದರ್ ನಗರದಲ್ಲಿ ಸೆಪ್ಟೆಂಬರ್ ಮೂರರಂದು ಬಹಳ ವಿಶೇಷವಾಗಿ, ವಿಶಿಷ್ಟವಾಗಿ ಹಾಗೂ ಅರ್ಥಪೂರ್ಣವಾಗಿ ಜರುಗಲಿರುವ ಬಸವ ಸಂಸ್ಕೃತಿ ಅಭಿಯಾನದ ಎಲ್ಲ ಕಾರ್ಯಕ್ರಮಗಳ ವಿವರವನ್ನು ಅದಾದ ನಂತರ ಬಿ ವಿ ಬಿ ಕಾಲೇಜಿನಲ್ಲಿ ಬಹಳ ಬೃಹತ್ ವೇದಿಕೆ ಈಗಾಗಲೇ ಹಾಕ್ತಾ ಇದ್ದೀವಿ, ಸಿದ್ಧಗೊಳ್ತಾ ಇದೆ. ಸುಮಾರು ನಮಗನ್ಸಿದ ಮಟ್ಟಿಗೆ ಇವತ್ತು ಎಲ್ಲ ಕಡೆ ಒಳ್ಳೆಯ ಅಲೆ ಇದೆ ಬೀದರ್ನಲ್ಲಿ. ಬಸವ ತತ್ವದ ಯಾವುದೇ ಕಾರ್ಯಕ್ರಮಕ್ಕೆ ಬೀದರ್ ಒಂದು ಬಹಳ ದೊಡ್ಡ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿದಂಥದ್ದು. ಹೀಗಾಗಿ ಈ ಸಲನೂ ಕೂಡ ಸುಮಾರು ಐವತ್ತು ಸಾವಿರ ಜನ ಅವತ್ತು ನಮ್ಮ ಮೆರವಣಿಗೆಯಲ್ಲಿ ಈ ಒಂದು ಬಹಿರಂಗ ಸಭೆಯಲ್ಲಿ ಭಾಗವಹಿಸುವಂತಹ ಒಂದು ನಿರೀಕ್ಷೆ ನಮಗಿದೆ. ಬಹಳ ಬೃಹತ್ ವೇದಿಕೆಯಲ್ಲಿ ಹಾಕ್ತಾ ಇದ್ದೀವಿ. ಸುಮಾರು ಒಂದು ನೂರು ಜನ ವೇದಿಕೆ ಮೇಲೆ ಇರ್ತಾರೆ. ಅದರಾಗೆ ಅರವತ್ತು ಎಪ್ಪತ್ತು ಜನ ಮಠಾಧೀಶರು, ಬಸವ ತತ್ವದ ಮಠಾಧೀಶರ ಜೊತೆಗೆ ಎಲ್ಲ ಸಿದ್ಧಾಂತ ಪಂಚಾಚಾರ್ಯರ ಒಂದು ತತ್ವದ ಪೂಜ್ಯರು ಕೂಡ, ವೀರಶೈವ ಸಿದ್ಧಾಂತದ ಪೂಜ್ಯರು ಕೂಡ ಮತ್ತು ಬೇರೆ ಬೇರೆ ಎಲ್ಲ ಸಿದ್ಧಾಂತದ ಪೂಜ್ಯರನ್ನು ನಾವು ಇದರಲ್ಲಿ ಭಾಗವಹಿಸಲಿಕ್ಕೆ ಆಹ್ವಾನಿಸ್ತಿದ್ದೇವೆ. ಇದಕ್ಕೆ ಯಾವುದೇ ರೀತಿಯ ಒಂದು ಬೈಂಡಿಂಗ್ ಇಲ್ಲ. ಇದೊಂದು open to door to all, ಅಂದ್ರೆ ಇದು ಬಸವಣ್ಣ ಅಂದ್ರೆ ಇವ ನಮ್ಮವ ಇವ ನಮ್ಮವ ಎನ್ನುವಂತಹ ಒಂದು ಸಂಸ್ಕೃತಿ ಇರೋದ್ರಿಂದ ಇಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಅವ್ರು ಈಗಾಗಲೇ ಎಲ್ಲ ಪೂಜ್ಯರೊಂದಿಗೆ ಬಾಲ್ಕಿ ಪೂಜ್ಯರು ಮಾತನಾಡಿದ್ದಾರೆ, ಅವರೆಲ್ಲರೂ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಹೀಗಾಗಿ ಆವತ್ತಿನ ಒಂದು ವೇದಿಕೆಯಲ್ಲಿ ಪೂಜ್ಯರ ಒಂದು ಬಹಳ ದೊಡ್ಡ ಒಂದು ಸಮೂಹನೇ ಆ ವೇದಿಕೆ ಮೇಲೆ ಇರ್ತದೆ. ಅದರ ಜೊತೆಗೆ ವೇದಿಕೆ ಮೇಲೆ ನಮ್ಮ ಜಿಲ್ಲೆಯ ಎಲ್ಲಾ ರಾಜಕೀಯ ಪ್ರತಿನಿಧಿಗಳು, ಉಸ್ತುವಾರಿ ಮಂತ್ರಿಗಳಿಂದ ಹಿಡಿದು ಎಲ್ಲಾ ಶಾಸಕರು, ಎಲ್ಲ ಮಂತ್ರಿಗಳು, ಎಲ್ಲ ಸಂಸದರು, ಎಂ ಎಲ್ ಸಿಗಳು, ಆ ಎಲ್ಲಾ ಜನಪ್ರತಿನಿಧಿಗಳು ಆವತ್ತಿನ ವೇದಿಕೆ.
ರಾತ್ರಿ ಗಣಪತಿ ವಿಸರ್ಜನೆ ಆಗುತ್ತಿದ್ದಂತೆ ಪ್ರಾರಂಭವಾಯಿತು ಅಷ್ಟಮಿಯ ಶ್ರೀ ಲಕ್ಷ್ಮೀ ಮಾತೆಯ ಪ್ರತಿಷ್ಠಾಪನೆ. ಬೀದರ್ ಜಿಲ್ಲೆಯಾದ್ಯಂತ ತಮ್ಮ ತಮ್ಮ ಮನೆಗಳಲ್ಲಿ ನಾಗರಿಕರು ವಿಶೇಷ ಲಕ್ಷ್ಮೀ ಪೂಜೆ ಸಲ್ಲಿಸುವ ವಾಡಿಕೆಯಂತೆ ಈ ವರ್ಷವೂ ಸಹ ತಮ್ಮ ಮನೆಗಳಲ್ಲಿ ಲಕ್ಷ್ಮೀ ಮಾತೆಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಪ್ರಸಾದ ವಿತರಣೆ ಮಾಡಿದರು. ಮಹಾಲಕ್ಷ್ಮಿಯ ಪೂಜೆಯ ನಿಮಿತ್ತವಾಗಿ ನೆರೆಹೊರೆಯವರಿಗೆ, ಬೇಕಾದವರಿಗೆ, ತಮ್ಮ ಬಂಧು ಮಿತ್ರರಿಗೆ ಭೋಜನ ಮಾಡಿಸಿದರು. ಲಕ್ಷ್ಮಿಯ ಪ್ರತಿಷ್ಠಾಪನೆ ವಿಶೇಷ ಅಲಂಕಾರ ಪೂಜೆಯೊಂದಿಗೆ ನಡೆಯುತ್ತದೆ. ಇದು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಡೀತಕ್ಕಂತಹ ಕಾರ್ಯಕ್ರಮವಿದು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಒಂದು ನನ್ನ ಮಗಳು, ನನ್ನ ಸೊಸೆ.
ಬೀದರ್ ನಗರದಲ್ಲಿ ಪ್ರತಿಷ್ಠಿತ ಮನೆತನದ ಸಕ್ರಪ್ನವರ ಹಸ್ನಾಳ್ ಮನೆತನದಿಂದ ನೂತನವಾಗಿರ್ತಕ್ಕಂತಹ ಪೇಂಟ್ ಕಾರ್ಖಾನೆ, ಬಣ್ಣದ ಕಾರ್ಖಾನೆ ಪಿಕಪ್ ಗ್ಲೋಬಲ್ ಪೇಂಟ್, ಬೀದರ್ ಭಾಲ್ಕಿ ರಸ್ತೆ, ಚೌಳಿ ಗಣೇಶ್ವರ ಮಹಾದ್ವಾರದ ಒಳಗಡೆ, ಬೀದರ್. ಪಿಕಪ್ ಗ್ಲೋಬಲ್ ಪೇಂಟ್ ಎಲ್ಲ ಥರದ ಬಿಲ್ಡಿಂಗ್ಗಳಿಗಾಗಿ, ಕಟ್ಟಡಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. Pickup global paint, Bidar, Bidar.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು.